ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ರಾಮನವಮಿಯ ಸಂದರ್ಭದಲ್ಲಿ ಅಯೋಧ್ಯೆಯ ರಾಮ ಮಂದಿರ ಒಂದು ಪ್ರಕೃತಿಯ ಅಚ್ಚರಿಗೆ ಸಾಕ್ಷಿಯಾಯಿತು. ತಮಗೆ ಗೊತ್ತು, ಜನವರಿಯಲ್ಲಿ ಅಲ್ಲಿ ಪ್ರಾಣ ಪ್ರತಿಷ್ಠೆಯಾಗಿದೆ, ರಾಮಲಲ್ಲಾ ವಿರಾಜಮಾನನಾಗಿದ್ದಾನೆ. ಈ ಬಾರಿಯ ರಾಮನವಮಿ ಬಹಳ ವಿಶೇಷವಾದದ್ದು. ದೇಶಾದ್ಯಂತ ಎಲ್ಲ ಭಕ್ತರು ಅಯೋಧ್ಯೆಯ ಕಡೆ ದಾಂಗುಡಿ ಇಡ್ತಾ ಇದ್ದಾರೆ. ಎಲ್ಲ ವಿಶೇಷ VIP ಪಾಸ್ಗಳನ್ನು ರದ್ದು ಮಾಡಲಾಗಿದೆ, ಆರತಿ ಪಾಸ್ಗಳನ್ನು ರದ್ದು ಮಾಡಲಾಗಿದೆ. ಏಕೆಂದರೆ ಪ್ರತಿಯೊಬ್ಬ ಜನಸಾಮಾನ್ಯ ಕೂಡ ಯಾವುದೇ ತೊಂದರೆ ಇರಲಾರದ ಹಾಗೆ ನಿರಾತಂಕವಾಗಿ ರಾಮಲಲ್ಲಾನ ದರ್ಶನವನ್ನು ಪಡೆಯಬೇಕು ಅಂತ ಟ್ರಸ್ಟ್ನ ತೀರ್ಮಾನ ಆಗಿದೆ. ತೀರ್ಥಕ್ಷೇತ್ರ ಟ್ರಸ್ಟ್, ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್. ಈ ಬಾರಿಯ ವಿಶೇಷತೆ ಏನು? ಈ ಬಾರಿಯ ವಿಶೇಷತೆ ಏನಂದರೆ, ರಾಮನವಮಿಯ ಸಂದರ್ಭದಲ್ಲಿ ರಾಮಲಲ್ಲಾನ ಹಣೆಯ ಮೇಲೆ ಸೂರ್ಯನ ತಿಲಕ ಚುಂಬನವಾಗುವ ಹಾಗೆ ವ್ಯವಸ್ಥೆ ಮಾಡಲಾಗಿದೆ. ಎಂಥ ಅದ್ಭುತ ನೋಡ್ರಿ. ಮೊದಲನೇದಾಗಿ 500 ವರ್ಷಗಳ ನಮ್ಮ ಬಕಪಕ್ಷಿಯಾಗಿ ನಾವು ಕಾಯ್ಕೊಂಡು ಕೂತಿದ್ವಲ್ಲ ಭಕ್ತರು, ಅವರ ಕನಸು ನನಸಾದಂಥ ಸಂದರ್ಭ. ಎರಡನೇದಾಗಿ ಅಂಥದೊಂದು ಬೃಹತ್ ದೇಗುಲದ ಒಳಗಡೆ ಗರ್ಭಗುಡಿಯಲ್ಲಿರುವಂಥ ರಾಮಲಲ್ಲಾನ ಮೂರ್ತಿಯನ್ನು ಸೂರ್ಯ ಬಂದು ಚುಂಬಿಸುವಂಥ ದೃಶ್ಯ. ಇದಕ್ಕಿಂತ ನಯನ ಮನೋಹರವಾದಂಥದ್ದು, ಅನುಪಮವಾದಂಥ ಕ್ಷಣ ಇನ್ಯಾವುದಿರ್ಲಿಕ್ಕೆ ಸಾಧ್ಯ ಹೇಳಿ. ಅದಕ್ಕಾಗಿ ಏನು ಮಾಡ್ತದೆ ತೀರ್ಥಕ್ಷೇತ್ರ ಟ್ರಸ್ಟು, ಎಲ್ಲ ಜನ ಗರ್ಭಗುಡಿಯ ಒಳಗಡೆ ಬಂದು ಈ ಸೂರ್ಯನ ಕಿರಣ ಚುಂಬಿಸುವುದನ್ನು, ಹಣೆಗೆ ಚುಂಬಿಸುವುದನ್ನು, ರಾಮಲಲ್ಲಾನ ಹಣೆಯನ್ನು ಚುಂಬಿಸುವುದನ್ನು ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ 100 LED ಸ್ಕ್ರೀನ್ಗಳನ್ನು ಅರೇಂಜ್ ಮಾಡಿತ್ತು. ಇಡೀ ಪ್ರಾಂಗಣದಲ್ಲಿ ಹೊರಗಡೆ ಎಲ್ಲ ಕಡೆ LED ಸ್ಕ್ರೀನ್ಗಳನ್ನು ಹಾಕಲಾಗಿತ್ತು. ಸ್ವತಃ ಉತ್ತರ ಪ್ರದೇಶದ ಸರ್ಕಾರ 50 LED ಸ್ಕ್ರೀನ್ಗಳನ್ನು ಹಾಕಲಾಗಿತ್ತು. ಅಂದರೆ ಪ್ರತಿಯೊಬ್ಬರು ಈ ವಿಸ್ಮಯವನ್ನು ನೋಡಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಇದಕ್ಕಾಗಿ ಎಷ್ಟೊಂದು ಶ್ರಮ ವಹಿಸಲಾಗಿದೆ ಅಂದರೆ, ಬೆಂಗಳೂರಿನಲ್ಲಿ ಇರುವಂಥ AstrophysicsResearchCentre ಏನಿದೆ, ಆ ರಿಸರ್ಚ್ ಸೆಂಟರ್ನಲ್ಲಿ ಇದಕ್ಕೋಸ್ಕರ ಸಂಶೋಧನೆ ನಡೀತಾ ಇತ್ತು. ಹೇಗೆ ಸೂರ್ಯ ಒಳಗಡೆ ಗರ್ಭಗುಡಿಗೆ ಬರೋಕ್ಕೆ ಸಾಧ್ಯ? ಮೂರನೇ ಮಹಡಿಯಿಂದ ಕೊಳವೆ ಮೂಲಕ ತರಬೇಕು, ಪೆರಿಸ್ಕೋಪ್ ಮೂಲಕ ಅದು ಹೋಗಿ ಅಲ್ಲಿ ತಲುಪಬೇಕು, ಮೂರು ಕಡೆ ಕನ್ನಡಿಗಳಿರಬೇಕು, ಅದಕ್ಕಾಗಿ ಒಂದು ಯಂತ್ರವನ್ನು ನಿರ್ಮಿಸಬೇಕು. ಒಬ್ಬ SK Panigrahi ಅಂತ ವಿಜ್ಞಾನಿಯವರು, ಅವರ ನೇತೃತ್ವದಲ್ಲಿ ಇದರ ಕುರಿತಾದಂಥ ಬಾಹ್ಯಾಕಾಶ ಸಂಶೋಧನೆ ಮಾಡುವಂಥ ವಿಜ್ಞಾನಿ ಕೂತ್ಕೊಂಡು ಇದನ್ನು ವರ್ಕ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮಾಡಿ ಇದಕ್ಕೊಂದು ಅದ್ಭುತವಾದಂಥ ಅಚ್ಚರಿಯಾಗುವಂಥ ಒಂದು ಯಂತ್ರವನ್ನು ಸೃಷ್ಟಿ ಮಾಡ್ತಾರೆ. ಆಪ್ಟಿಕಾ ಎನ್ನುವಂಥ ಕಂಪ್ನಿ, ರಾಜೇಂದ್ರ ಕಟಾರಿ ಅವರು ಸುಮಾರು 84 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಅದಕ್ಕಾಗಿ ಯಂತ್ರವನ್ನು ಕೂಡ ಡೊನೇಟ್ ಮಾಡಿದ್ದಾರೆ. ಟೈಟಾನಿಯಮ್ಮು, ತಾಮ್ರ, ಕಂಚು ಮೂರನ್ನು ಬೆರೆಸಿ ಮಾಡಿದಂಥ ಯಂತ್ರ. ಮೇಲ್ಗಡೆ ಮಸೂರಗಳನ್ನು ಹಾಕಲಾಗಿದೆ. ಅಲ್ಲಿಂದ ಕನ್ನಡಿಯ ಮೂಲಕ ಸೂರ್ಯ ಒಳಗಡೆ ಪ್ರವೇಶಿಸ್ತಾನೆ. ಪ್ರವೇಶಿಸಿ ಬಂದು ಶ್ರೀರಾಮದೇವರ ಹಣೆಯನ್ನು ಚುಂಬಿಸ್ತಾನೆ. ಅಂಥದ್ದೊಂದು ಅದ್ಭುತವಾದಂಥ ದೃಶ್ಯ. ಇಷ್ಟೆಲ್ಲ ಕಲ್ಪನೆ ಮಾಡಿದಂಥ, ಈಗ ಆಗಬೇಕು ಅಂತ ಸಾಕಾರಗೊಳಿಸಿದಂಥ ವ್ಯಕ್ತಿ ಎಲ್ಲಿದ್ರು ಈ ಸಂದರ್ಭದಲ್ಲಿ, ಅದು ಬಹಳ ಮುಖ್ಯವಾದದ್ದು.
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಕಾಲಿಗೆ ಚಕ್ರ ಕಟ್ಟಿಕೊಂಡು ದೇಶಾದ್ಯಂತ ಸಂಚರಿಸ್ತಾ ಇದ್ದಾರೆ. ಇವತ್ತಿದ್ದ ರಾಜ್ಯದಲ್ಲಿ ನಾಳೆ ಇರೋಲ್ಲ, ನಾಳೆ ಇರೋ ರಾಜ್ಯದಲ್ಲಿ ನಾಡಿದ್ದಿರಲ್ಲ. ಅದು ಹೇಗೆ ತಮ್ಮ ಶೆಡ್ಯೂಲ್ಗಳನ್ನು ಅವರು ಆರ್ಗನೈಸ್ ಮಾಡ್ಕೋತಾರೆ ಇಲ್ಲಿವರೆಗೂ ನನಗೆ ಅರ್ಥವೇ ಆಗಿಲ್ಲ. ನಾವು ಒಂದು ಗಂಟೆ ಎಲ್ಲರೂ ಪ್ರಯಾಣ ಮಾಡಿ ಬಂದರೆ 2 ಗಂಟೆ ರೆಸ್ಟ್ ತಗೋತೀವಿ, ಆ ಥರದ ಜನ ನಾವು. ಅಂಥದ್ರಲ್ಲಿ ನರೇಂದ್ರ ಮೋದಿ ಅವರು ಈ 70ರ ಹರೆಯದಲ್ಲಿ, ಇಳಿ ವಯಸ್ಸಿನಲ್ಲಿ ಎಲ್ಲ ಕಡೆ ಯಾವ ರೀತಿ ಓಡಾಡ್ತಾ ಇದ್ದಾರೆ ಮತ್ತು ಎಷ್ಟು ಪ್ರಸಕ್ತರಾಗಿರ್ತಾರೆ. ಯಾಕೆ ಪ್ರಸಕ್ತರಾಗಿದ್ದಾರೆ ಅಂತ ಹೇಳಿದೆ ಅಂದರೆ, ಅಸ್ಸಾಂನಲ್ಲಿದ್ದರು ಅವರು, ಒಂದು ರ್ಯಾಲಿನಲ್ಲಿದ್ದರು. ಆ ರ್ಯಾಲಿನಲ್ಲಿದ್ದಂಥ ಸಂದರ್ಭದಲ್ಲಿ ಹೇಳ್ತಾರೆ, ಇವತ್ತು ರಾಮನವಮಿ ಇದೆ, ಅಯೋಧ್ಯೆಯಲ್ಲಿ ಇವತ್ತೊಂದು ಭಾಳ ಮುಖ್ಯವಾದಂಥ ಕೌತುಕ ಅಚ್ಚರಿ ನಡೆಯಲಿದೆ, ಅದನ್ನು ವಿಡಿಯೋ ನೋಡಬೇಕು ನಾನು. ತಮ್ಮ ಈ ರ್ಯಾಲಿಯನ್ನು ಬದಿಗಿರಿಸಿ ಅದನ್ನು ಲೈವ್ ಆಗಿ ಅಲ್ಲಿ ಸೂರ್ಯ ಚುಂಬಿಸುವ ಸೂರ್ಯ ತಿಲಕವನ್ನು ನೋಡಿಕೊಂಡು ತಮ್ಮ ರಾಜಕೀಯ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ ನರೇಂದ್ರ ಮೋದಿ ಅವರು. ನೋಡಿ, ಈ ದೇಶದ ಹಿಂದೂಗಳ ಅಸ್ಮಿತೆ ಏನಿದೆ ಅದು ಯಾವ ಮಟ್ಟಿಗೆ ಪರಾಕಾಷ್ಠೆಯನ್ನು ತಲುಪಿದೆ ಈ ಕಾಲಘಟ್ಟದಲ್ಲಿ ಅನ್ನೋದನ್ನು ನಾವು ನೀವು ನೋಡಬೇಕು. ಕೇವಲ ಅದೊಂದು ರಾಮ ಮಂದಿರವಾಗಲಿ ಅಥವಾ ಇವತ್ತು ಕೇವಲ ರಾಮನವಮಿ ಅನ್ನುವಂಥ ಕಾರಣಕ್ಕೋಸ್ಕರವಾಗಲಿ ಈ ದೇಶದ ಶ್ರದ್ಧಾಳುಗಳು ಇಷ್ಟೊಂದು ಸಂಭ್ರಮ ಪಡ್ತಾರೆ ಅಂತ ನಾವು ತಿಳ್ಕೋಬಾರ್ದು. ಯಾವ ಭಾರತ ದೇಶದಲ್ಲಿ ಹಿಂದೂಗಳು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ಮುಜುಗರ ಪಡ್ತಾ ಇದ್ರೋ, ಎಲ್ಲಿ ಹಿಂದೂ ಅಂತ ಅಂದ್ಬಿಟ್ರೆ ನಮ್ಮನ್ನು ಕೋಮುವಾದಿ ಅಂತ ಎಲ್ಲರೂ ಜರಿತಾರೆ ಅನ್ನುವಂಥ ಆತಂಕದಲ್ಲಿದ್ರೋ, ಹಿಂದೂಗಳು ತಮ್ಮ ಒಳದನಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಳ್ಳಿಕ್ಕೆ ಹಿಂದೇಟು ಹಾಕ್ತಾ ಇದ್ರು, ಅಂತ ಭಾರತ ದೇಶದಲ್ಲಿ ಇವತ್ತು ರಾಮನವಮಿಯ ಕುರಿತಾಗಿ ಶುಭಾಶಯಗಳನ್ನು ಎಲ್ಲ ಕಡೆ ಪಸರಿಸ್ತಾ ಇದ್ದಾರೆ ಮತ್ತು ಇಡೀ ದೇಶಾದ್ಯಂತ ರಾಷ್ಟ್ರೀಯ ಹಬ್ಬದ ರೀತಿಯಲ್ಲಿ ಆಚರಿಸಲಾಯಿತು ರಾಮನವಮಿಯನ್ನು. ಪ್ರತಿ ವರ್ಷ ನಾವು ನೋಡ್ತೀವಿ, ಎಲ್ಲ ಕಡೆ ಬೀದಿ ಬದಿಯಲ್ಲಿ ಎಲ್ಲ ಕಡೆ ಪಾನಕ ಸೇವೆ ನಡೀತಾ ಇರುತ್ತೆ, ರಾಮ ಮಂದಿರಗಳಲ್ಲಿ ಇನ್ನಿಲ್ಲದ ಹಾಗೆ ಸಂಭ್ರಮದ ವಾತಾವರಣ ಇರುತ್ತೆ. ಆದರೆ ಈ ಬಾರಿ ಏನಾಗಿದೆ ಅಂದರೆ, ನಮಗೆ ಒಂದು ಸಾರ್ಥಕ್ಯ ದೊರೆತಿದ್ದೇನಪ್ಪ ಅಂದ್ರೆ, ಅಯೋಧ್ಯೆ ಅಂತ ಅಯೋಧ್ಯೆಯಲ್ಲಿ ಇವತ್ತು ರಾಮ ಮಂದಿರ ಆಗಿದೆ, ನಾವೆಲ್ಲ ಈ ಕಾಲಘಟ್ಟದಲ್ಲಿ ಇದ್ದೇವೆ ಅನ್ನುವಂಥ ಸಂಭ್ರಮದಲ್ಲಿ ಇದ್ದೇವೆ. ಪ್ರತಿಯೊಬ್ಬರೂ ರಾಮ ಮಂದಿರದ ರಾಮಲಲ್ಲಾ ದರ್ಶನಕ್ಕಾಗಿ ಕಾತರದಿಂದಿದ್ದಾರೆ. ಆದರೆ ಸಮಸ್ಯೆ ಆಗಿರೋದೇನೆಂದರೆ, ಇಡೀ ದೇಶದಲ್ಲಿರುವಂಥ 85-90 ಕೋಟಿ ಶ್ರದ್ಧಾಳುಗಳೇನಿದ್ದೀವಿ, ಎಲ್ಲರೂ ಸಾಕ್ಷಾತ್ಕಾರಗೊಂಡಂಥ ರಾಮ ಮಂದಿರ ನೋಡಬೇಕು ಅಂತ, ನಾವು ಕಣ್ ತುಂಬಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇರುವ ವ್ಯವಸ್ಥೆಯಲ್ಲಿ ಯಾವುದೂ ಸಮಸ್ಯೆ ಆಗಲಾರದ ಹಾಗೆ ಅಯೋಧ್ಯೆಯಲ್ಲಿ ಸಹಜವಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬರುವಂಥ ಕಾಲಘಟ್ಟ ಬರಬೇಕು. ಅದಕ್ಕಾಗಿ ನಾವು ತೀರಾ ಅವಸರದಲ್ಲಿ ಹೋಗಬೇಕಾದಂಥ ಅಗತ್ಯತೆ ಇಲ್ಲ ಅನ್ನುವಂಥದ್ದು. ಏಕೆಂದರೆ ನಾನು ಸ್ವತಃ ಅಯೋಧ್ಯೆಗೆ 2-3 ಸಲ ಹೋಗಿ ಬಂದಂಥವನು. ಈ ರಾಮಲಲ್ಲಾನ ರಾಮನವಮಿಯ ಸಂದರ್ಭದಲ್ಲಿ ಹೋಗ್ಬೇಕು ಅಂದ್ಕೊಂಡವನು ಚುನಾವಣೆಯ ಹಿನ್ನೆಲೆ ಮತ್ತು ಈಗಿರುವಂಥ ವಾತಾವರಣ ಇದೆಯಲ್ಲ, ಈ ಕಾವು ಈ ಧಗೆಯ ಮಧ್ಯೆ ಹೋದರೆ ಇನ್ನಷ್ಟು ಕಂಗಾಲಾಗಬೇಕಾಗತ್ತೆ, ಕಂಗೆಡಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಹೋಗಲಿಲ್ಲ. ಇಲ್ಲೇ ಇದ್ದು ರಾಮದೇವರಿಗೆ ನಮಸ್ಕಾರ ಮಾಡಿದೆ, ಪಾನಕ ಸೇವೆ ಮಾಡಿದ್ವಿ, ಅದೆಲ್ಲ ಮಾಡಲಾಯಿತು. ತಮ್ಮೆಲ್ಲರಿಗೆ ಇನ್ನೊಮ್ಮೆ ರಾಮನವಮಿ ಶುಭಾಶಯ ಹೇಳ್ತೇನೆ. ಒಂದಿಲ್ಲೊಂದು ದಿವಸ ನಾವೆಲ್ಲ ಈ ಸೂರ್ಯ ತಿಲಕವನ್ನು ನೋಡುವಂಥ ಅವಕಾಶವನ್ನು ಶ್ರೀರಾಮ ನಮಗೆ ಕಲ್ಪಿಸಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.